Vijayapura ಜಿಲ್ಲೆಯ ಕೊಲ್ಹಾರದಲ್ಲಿ ನಡೆದ ಮೊಸರು ನಾಡೋತ್ಸವ ಕಾರ್ಯಕ್ರಮದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಭಾಗಿಯಾಗಿದ್ರು. ಈ ವೇಳೆ ರೈತರೊಂದಿಗೆ ಹಂತಿ ಹೊಡೆದು ಗಮನ ಸೆಳೆದ್ರು. ಕಾರ್ಯಕ್ರಮದ ವೇದಿಕೆ ಬಳಿ ಎತ್ತುಗಳ ವೇಷ ತೊಟ್ಟಿದ್ದ ರೈತರೊಂದಿಗೆ ಡಿಸಿಎಂ ಹಂತಿಯನ್ನ ಹೊಡೆದು ಇನ್ನು ರೈತರು ಹಂತಿ ಹಾಡನ್ನ ಹೇಳ್ತಿದ್ರೆ, ಇತ್ತ ಡಿಕೆಶಿ ಕೈಯಲ್ಲಿ ಬಾರುಕೋಲನ್ನ ಹಿಡಿದು ಎತ್ತುಗಳಿಂದ ಹಂತಿ ಹೊಡೆಯುವ ರೂಪಕವನ್ನ ಪ್ರದರ್ಶಿಸಿದ್ರು. ಡಿಸಿಎಂ ಡಿಕೆಶಿ uttarakarnataka ಸ್ಟೈಲ್ನಲ್ಲಿ ಹಂತಿಯನ್ನ ಹೊಡೆದ್ರೆ ಜನರು ಶಿಳ್ಳೆ ಚಪ್ಪಾಳಿಯನ್ನ ಹೊಡೆದಿದ್ದಾರೆ.
ವಿಷನ್ ಅನ್ನ ಇಟ್ಕೊಂಡು ಅದರ ನನಸಿಗಾಗಿ ಹಗಲಿರುಳು ಪರಿಶ್ರಮಿಸ್ತಾ ಇರುವಂತಹ ಸರ್ಕಾರದಲ್ಲಿ 4 ಬಾರಿ ಸಚಿವರಾಗಿ ವಿವಿಧ ಇಲಾಖೆಗಳಲ್ಲಿ ಅನುಭವ.
ಇದೆ. ದಯವಿಟ್ಟು ಪ್ರಾಸ್ತಾವಿಕ ನುಡಿಗಳು ಮಾನ್ಯ ಶ್ರೀ ಕಲ್ಲು ದೇಸಾಯಿ.
ಇದಾದ ನಂತರ ಎಲ್ಲ ಇಲಾಖೆಯಲ್ಲಿ ಇರ್ತಕ್ಕಂಥ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ನೆರವೇರ್ತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಹಕಾರ ಮಾಡಬೇಕು. ಸನ್ಮಾನವನ್ನು ಹಿಂದಾಗಡೆ ಮಾಡ್ಲಿಕ್ಕೆ ಅವಕಾಶ ಕೂಡ ಕೊಡ್ತಾ ಇದ್ದೀವಿ. ಗ್ರಾಮದ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀ ದಿಗಂಬರೇಶ್ವರನ ಮತ್ತು ಹಾಸಿಂ ಪೀರ್ನ ಮನದಲ್ಲಿ ಸ್ಮರಿಸಿಕೊಂಡು.